ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಅಲಂಕಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಅಲಂಕಾರಗಳ ಪರಿಚಯ. ಈಗಾಗಲೇ ಅಲಂಕಾರಗಳ ಬಗ್ಗೆ ಪರಿಚಯ ಇದೆ. ಯಾಕಂದರೆ ಕಾವ್ಯಮೀಮಾಂಸೆ ಅನ್ನೋ ಭಾಗದಲ್ಲಿ ಅಲಂಕಾರಗಳು ಅಂದರೆ ಏನು, ಅಲಂಕಾರಗಳಲ್ಲಿ ಎಷ್ಟು ವಿಧಗಳು ಬರ್ತವೆ, ಯಾವೆಲ್ಲ ಕವಿಗಳು ಈ ಅಲಂಕಾರ ಅನ್ನೋ ಪ್ರಕಾರದಲ್ಲಿ ಕೆಲಸವನ್ನು ಮಾಡಿದ್ದಾರೆ, ಯಾವೆಲ್ಲ ಕಾವ್ಯಗಳು ಬಂದಿದ್ದಾವೆ, ಇದ್ರ ಬಗ್ಗೆ ಇರುವಂತಹ ಪ್ರಮುಖ ವ್ಯಾಖ್ಯಾನಗಳೆಂಥದ್ದು, ಇದನ್ನೆಲ್ಲ ತಿಳ್ಕೊಂಡಿದ್ದೀವಲ್ವಾ. ಒಂದು ಸ್ವಲ್ಪ ಅದನ್ನೆಲ್ಲ ನೆನಪಿಸ್ಕೊಂತ ಇವತ್ತು ವ್ಯಾಕರಣಾತ್ಮಕವಾಗಿ ಅಲಂಕಾರ ಅಂದರೆ ಏನು, ಅಲಂಕಾರಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತವೆ, ಅವು ಯಾವ ರೀತಿ ಕೆಲಸವನ್ನು ಮಾಡ್ತವೆ, ಪದ್ಯಗಳು ಯಾವ ರೀತಿ ರಚನೆ ಆಗಿದ್ದಾವೆ ಅನ್ನೋದನ್ನ ನೋಡೋಣ. ಓಕೆನಾ? ಮೊದಲನೇದಾಗಿ ಅಲಂಕಾರಗಳು ಅಂತಂದರೆ ಏನು? ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವಂತಹ ಸಾಧನವನ್ನು ನಾವು ಅಲಂಕಾರ ಅಂತ ಕರೆದಿದ್ವಿ. ನಮ್ಮ ಕಾವ್ಯಮೀಮಾಂಸಕರು ಯಾವುದು ಕಾವ್ಯಕ್ಕೆ ಶಕ್ತಿಯನ್ನು ಕೊಡುತ್ತದೋ ಅದನ್ನು ಅಲಂಕಾರ ಅಂತ ಹೇಳಿದ್ರು. ಇದು ಅಲಂ ಅನ್ನೋ ಶಬ್ದದಿಂದ ನಿಷ್ಪನ್ನ ಆಗಿದೆ ಅಂತ ಹೇಳಿದ್ರು. ಹಾಗಿದ್ರೆ ಈ ಕಾವ್ಯಕ್ಕೆ ಶಕ್ತಿ ಕೊಡೋದು ಯಾವುದು, ಗಟ್ಟಿತನವನ್ನು ತಂದು ಕೊಡೋದು ಯಾವುದು ಅಂತಂದರೆ ಒಂದು ಅರ್ಥದಿಂದ, ಮತ್ತೊಂದು ಶಬ್ದದಿಂದ. ಯಾವುದೇ ಕಾವ್ಯ ತಗೊಳ್ಳಿ, ಆ ಕಾವ್ಯದಲ್ಲಿ ಬಳಕೆಯಾಗಿರುವಂತಹ ಶಬ್ದಗಳ ಬಳಕೆ ಒಂದು ರಸಪೂರ್ಣವಾಗಿರಬೇಕು, ಆ ಪದಗಳಲ್ಲಿ ಅರ್ಥ ತುಂಬಿ ಬರಬೇಕು. ಈ ಶಬ್ದ ಮತ್ತು ಅರ್ಥ ಕಾವ್ಯಕ್ಕೆ ಶಕ್ತಿಯನ್ನು ಕೊಡುವಂತಹ ಎರಡು ಸಾಮಗ್ರಿಗಳು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಕಾವ್ಯ ಅಂತ ಬೇಡಪ್ಪ, ಒಂದು ಹಾಡು ನಿಮಗೆ ತುಂಬ ಇಷ್ಟ ಆಗಿರುವಂತಹ ಹಾಡನ್ನ ಪದೇ ಪದೇ ಕೇಳ್ತಾ ಇರ್ತೀರ. ಯಾಕೆ ಹೇಳಿ? ಅಲ್ಲಿ ಬಳಕೆ ಆಗಿರುವಂತಹ ಶಬ್ದ ನಿಮ್ಮ ಕಿವಿಗೆ ಇಂಪನ್ನು ಕೊಡ್ತಾ ಇದೆ, ಆನಂದವನ್ನು ಕೊಡ್ತಾ ಇದೆ. ನಿಮ್ಮ ಕಿವಿಗೆ ಯಾವುದು ಆನಂದ ಕೊಡುತ್ತೋ ಅದು ಶಬ್ದ ಮಾತ್ರದಿಂದ. ಜೊತೆಗೆ ನಿಮ್ಮ ಹೃದಯಕ್ಕೂ ಆನಂದ ಕೊಡ್ತಾ ಇದೆ ಅಂತಂದರೆ ಅದರೊಳಗಡೆ ಇರುವಂತಹ ಅರ್ಥ ನಿಮ್ಮ ಹೃದಯ ಮುಟ್ತಾ ಇದೆ. ಹಾಗಾಗಿ ಆ ಹಾಡು ಶಬ್ದ ಮತ್ತು ಅರ್ಥದಿಂದ ನಿಮ್ಮ ಮನಸ್ಸಿಗೆ ಮುದವನ್ನು ಕೊಡ್ತಾ ಇದೆ ಅಂತ ಅರ್ಥ. ಈಗ ಗೊತ್ತಾಯ್ತಲ್ವಾ ಕಾವ್ಯಕ್ಕೆ ಸೌಂದರ್ಯವನ್ನು ಹೆಚ್ಚಿಸುವಂತಹ ಸಾಧನ ಯಾವುದು ಅಂತ? ಅದೇ ಈ ಅಲಂಕಾರ. ಈ ಅಲಂಕಾರದಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ಶಬ್ದಾಲಂಕಾರ, ಮತ್ತೊಂದು ಅರ್ಥಾಲಂಕಾರ. ಏನು ಶಬ್ದಾಲಂಕಾರಗಳು ಅಂತಂದರೆ, ಆಗಲೇ ಒಂದು ಹಾಡಿನ ಎಕ್ಸಾಂಪಲ್ ಕೊಟ್ಟಿದ್ದೆ ಅಲ್ವಾ? ಆ ಹಾಡು ಯಾಕೆ ಇಷ್ಟ ಆಗ್ತಿದೆ ನಿಮಗೆ ಅಂತಂದರೆ ಅಲ್ಲಿ ಬಳಕೆ ಮಾಡಿರುವಂಥ ಪದಗಳು ನಿಮಗೆ ತುಂಬಾ ಇಷ್ಟ ಆಗ್ತಾ ಇದ್ದಾವೆ. ಹಾಗಾಗಿ ಹಾಗೆ ಜೊತೆಗೆ ಅರ್ಥನೂ ಕೂಡ. ಮುಖ್ಯವಾಗಿ ಪದಗಳು ಕೇಳೋಕೆ ಇಂಪಾಗಿದೆ ಅಲ್ವಾ, ಅದಕ್ಕೋಸ್ಕರ ನಿಮಗೆ ಆ ಹಾಡು ಇಷ್ಟ ಆಗ್ತಾ ಇದೆ. ಶಬ್ದಾಲಂಕಾರ ಅಂದರೆ ಅದೇನೆ, ಶಬ್ದಗಳ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನು ಹೆಚ್ಚಿಸುವಂತಹ ಅಲಂಕಾರಕ್ಕೆ ಶಬ್ದಾಲಂಕಾರ ಅಂತ ಹೇಳ್ತಾರೆ. ಅಂದರೆ ಒಂದು ಕಾವ್ಯಕ್ಕೆ ಬಳಕೆ ಮಾಡಿರುವಂತಹ ಶಬ್ದಗಳ ಚಮತ್ಕಾರದಿಂದನೋ ಅಥವಾ ಅಕ್ಷರಗಳ ಜೋಡಣೆಯ ಚಾತುರ್ಯದಿಂದನೋ ಆ ಕಾವ್ಯಕ್ಕೆ ಒಂದು ಅಂದ ಹೆಚ್ಚಾದರೆ ಅದನ್ನು ಶಬ್ದಾಲಂಕಾರ ಅಂತ ಕರೀತಾರೆ. ನೋಡಿ, ಶಬ್ದಗಳ ಚಮತ್ಕಾರದಿಂದ ಆದರೆ ಅದನ್ನು ಶಬ್ದಾಲಂಕಾರ. ಮುಖ್ಯವಾಗಿ ನಾವಿಲ್ಲಿ ಕೇಳುಗರ ಕಿವಿಗೆ ಇಂಪನ ತಂದುಕೊಡುವಂತಹ ಅಲಂಕಾರ ಯಾವುದು ಅಂತ ಕೇಳಿದ್ರೆ ಅದನ್ನು ಶಬ್ದಾಲಂಕಾರ ಅಂತಲೇ ಬರಿಬೇಕು. ಯಾಕಂದರೆ ಇದು ಶಬ್ದಗಳ ಚಮತ್ಕಾರದಿಂದ ಆಗಿರೋದು ಶಬ್ದಾಲಂಕಾರ. ಈ ಶಬ್ದಾಲಂಕಾರದಲ್ಲಿ ಒಟ್ಟು ಮೂರು ವಿಧಗಳು ಬರ್ತವೆ. ಒಂದು ಅನುಪ್ರಾಸ, ಎರಡು ಯಮಕ, ಮೂರು ಚಿತ್ರಕವಿತ್ವ.
ಈ ಅನುಪ್ರಾಸದಲ್ಲಿ ಮತ್ತೆ ಎರಡು ವಿಧಗಳು ಬರ್ತವೆ. ಒಂದು ವೃತ್ಯಾನುಪ್ರಾಸ, ಎರಡು ಛೇಕಾನುಪ್ರಾಸ. ಯಮಕದಲ್ಲಿ ಯಾವುದೇ ವಿಧಗಳಿಲ್ಲ. ನೆಕ್ಸ್ಟು ಚಿತ್ರಕವಿತ್ವದಲ್ಲಿ ಮೂರು ವಿಧಗಳು ಬರ್ತವೆ, ಏಕಾಕ್ಷರಿ, ದ್ವಯಕ್ಷರಿ, ತ್ರಯಕ್ಷರಿ ಅಂತ. ಈಗ ಒಂದೊಂದೇ ವಿಧಗಳನ್ನ ನೋಡ್ಕೊಂಬರೋಣವಾ. ಮೊದಲನೇದಾಗಿ ಅನುಪ್ರಾಸ. ಶಬ್ದಾಲಂಕಾರದಲ್ಲಿ ಮೊದಲನೇದಾಗಿ ಅನುಪ್ರಾಸ. ಏನು ಅನುಪ್ರಾಸ ಅಂತಂದರೆ, ನಮ್ಗೆ ಈಗಾಗಲೇ ಶಬ್ದಾಲಂಕಾರ ಅಂದರೆ ಏನು ಅಂತ ಗೊತ್ತಿದೆ. ಕಾವ್ಯ ಸೌಂದರ್ಯವು ಶಬ್ದ ಅಥವಾ ಅಕ್ಷರಗಳ ಜೋಡಣೆಯ ಚಮತ್ಕಾರದಿಂದ ಹೆಚ್ಚಿದ್ರೆ ಅದನ್ನು ನಾವು ಶಬ್ದಾಲಂಕಾರ ಅಂತ ಕರಿತೀವಿ. ಇದರೊಳಗಡೆ ಬಂದಿರುವಂಥ ಅನುಪ್ರಾಸ ಅಂತಂದರೆ ಕಾವ್ಯದ ಸೌಂದರ್ಯ ಇನ್ನಷ್ಟು ಹೆಚ್ಚಾಗಲಿಕ್ಕೆ ಅಕ್ಷರಗಳ ಪುನರಾವರ್ತನೆಯಾದರೆ ಅದನ್ನು ನಾವು ಅನುಪ್ರಾಸ ಅಂತ ಕರಿತೀವಿ. ಏನು ಹೇಳಿ? ಕಾವ್ಯದ ಸೌಂದರ್ಯ ಅಕ್ಷರಗಳ ಪುನರಾವರ್ತನೆಯಿಂದ ಹೆಚ್ಚಾದರೆ ಅದನ್ನು ಅನುಪ್ರಾಸ. ಇಲ್ಲಿ ಅಕ್ಷರಗಳ ಪುನರಾವರ್ತನೆ ಆಗ್ತಿರುತ್ತೆ, ಒಂದು ಸಾಲಲ್ಲೇ ಇರ್ಬೋದು ಅಥವಾ ನಂತರದ ಸಾಲಲ್ಲೂ ಬರ್ಬೋದು. ಈ ಅನುಪ್ರಾಸದಲ್ಲಿ ಎರಡು ವಿಧಗಳು ಬರ್ತವೆ, ಒಂದು ವೃತ್ಯಾನುಪ್ರಾಸ, ಎರಡು ಛೇಕಾನುಪ್ರಾಸ. ವೃತ್ಯಾನುಪ್ರಾಸ ಅಂತಂದ್ರೆ ಒಂದು ಅಥವಾ ಎರಡು ಅಕ್ಷರ ಪ್ರತಿ ಪಾದದಲ್ಲಿ ಪುನರಾವರ್ತನೆಯಾದರೆ ಅದನ್ನು ವೃತ್ಯಾನುಪ್ರಾಸ ಅಂತ ಕರೀತಾರೆ. ನೋಡಿ, ಒಂದು ಅಥವಾ ಎರಡು ಅಕ್ಷರ ಪ್ರತಿ ಪಾದದಲ್ಲಿ ಪುನರಾವರ್ತನೆ ಆಗ್ತಾ ಇರಬೇಕು. ಅಂದ್ರೆ ಪ್ರತಿ ಸಾಲಲ್ಲಿ ಪುನರಾವರ್ತನೆ ಆಗ್ತಿದೆ ಅಂತಂದ್ರೆ ಅದನ್ನು ವೃತ್ಯಾನುಪ್ರಾಸ ಅಂತ ಕರೀತಾರೆ. ಉದಾಹರಣೆಗೆ, ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಾಕ, ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ. ಈ ಪದ್ಯದಲ್ಲಿ ಮೊದಲನೇ ಸಾಲಲ್ಲಿ ಕೂಸು ಅನ್ನೋ ಕಡೆ ಸಕಾರ ಬಂದಿದೆ ಅಲ್ವಾ? ನೆಕ್ಸ್ಟ್ ಎರಡನೇ ಸಾಲು ನೋಡಿ, ಮತ್ತೆ ಕೂಸು ಅಂತ ಬಂದಿದೆ, ಅಲ್ಲೂ ಸಕಾರನೇ ಬಂದಿದೆ. ನೆಕ್ಸ್ಟ್ ಮೂರನೇ ಸಾಲು ನೋಡಿ, ಬೀಸಣಿಗೆ, ಅಲ್ಲೂ ಸಹ ಸಕಾರ ಬಂದಿದೆ ಅಲ್ವಾ? ಹಾಗಿದ್ರೆ ಇದು ವೃತ್ಯಾನುಪ್ರಾಸಕ್ಕೆ ಉದಾಹರಣೆ ತಾನೆ. ಯಾಕಂದ್ರೆ ಮೂರು ಸಾಲಲ್ಲಿ ಸಕಾರ ಬಂದಿದೆ. ವೃತ್ಯಾನುಪ್ರಾಸ ಆಗಬೇಕು ಅಂತಂದ್ರೆ ಒಂದು ಅಥವಾ ಎರಡು ಅಕ್ಷರ ಪ್ರತಿ ಪದದಲ್ಲಿ ಪುನರಾವರ್ತನೆ ಆಗಬೇಕು. ಇಲ್ಲಿ ಸಕಾರ ಪುನರಾವರ್ತನೆಯಾಗಿದೆ. ಇದು ವೃತ್ಯಾನುಪ್ರಾಸಕ್ಕೆ ಸರಿಯಾದಂಥ ಉದಾಹರಣೆ. ಇನ್ನು ನೆಕ್ಸ್ಟು ಅನುಪ್ರಾಸದಲ್ಲಿ ಎರಡನೇ ವಿಧ ಛೇಕಾನುಪ್ರಾಸ. ಛೇಕಾನುಪ್ರಾಸ ಅಂತಂದ್ರೆ ಹಾಗೆ ನೋಡಿದ್ದು ಒಂದು ಅಥವಾ ಎರಡು ಅಕ್ಷರ ಪುನರಾವರ್ತನೆಯಾಗಿ ಬರಬೇಕು ಅಂತ. ಇಲ್ಲಿ ಎರಡು ಅಕ್ಷರಗಳಿಂದ ಕೂಡಿದಂತಹ ಪದಗಳು ಪ್ರತಿ ಪದದಲ್ಲಿ ಪುನರಾವರ್ತನೆಯಾದರೆ ಅದನ್ನು ಛೇಕಾನುಪ್ರಾಸ ಅಂತ ಕರೀತಾರೆ. ಆ ಹೆಸರು ನೋಡಿ ಹೇಗಿದೆ, ಛೇಕಾನುಪ್ರಾಸ. ಛೇಕ ಅಂದ್ರೇನೆ ಎರಡೆರಡು ಅನ್ನೋ ಅರ್ಥ ಬರ್ತಾ ಇದೆ. ಎರಡೆರಡು ಅಕ್ಷರಗಳು ಜೊತೆ ಜೊತೆಯಾಗಿ ಬರಬೇಕು ಅನ್ನೋದು ಛೇಕಾನುಪ್ರಾಸ. ಉದಾಹರಣೆಗೆ ರನ್ನಕವಿ ಬರೆದಿರುವಂತಹ ಗದಾಯುದ್ಧ ಅನ್ನೋ ಕೃತಿಯಲ್ಲಿ ಒಂದು ಪದ್ಯವನ್ನು ತಗೊಂಡಿದ್ದೀನಿ, ಅದು ಛೇಕಾನುಪ್ರಾಸಕ್ಕೆ ಪರ್ಫೆಕ್ಟಾಗಿ ಉದಾಹರಣೆ ಆಗುತ್ತೆ. ಕೆಲದೊಳ್ ಪುಳಿಂದಿರೆ ಪೆರ್ಬುಲಿ ಬಂದೊಡ ಮಜ್ಜನಳ್ಕಂ ನೋಡ ನೋಡಂ ಛಲದಿಂ ಕಾಡ ಕಾಡಂ ಸಲೆ ಪಸಿವಂ ಮರಿದು ತಣಿದು ಬೇಡ ಬೇಡಂ. ನಾವಿಲ್ಲಿ ಗಮನಿಸಬೇಕಾಗಿರೋದು ಎರಡು ಅಕ್ಷರಗಳು ಜೊತೆ ಜೊತೆಯಾಗಿ ಎಲ್ಲಿ ಬಂದಿದ್ದಾವೆ ಅಂತ. ಈ ಪದ್ಯದಲ್ಲಿ ಎರಡನೇ ಸಾಲಲ್ಲಿ ನೋಡಿ ನೋಡ ನೋಡಂ, ಮೂರನೇ ಸಾಲಲ್ಲಿ ಕಾಡ ಕಾಡಂ, ನಾಲ್ಕನೇ ಸಾಲಲ್ಲಿ ಬೇಡ ಬೇಡಂ ಕ್ರಮವಾಗಿ ಬಂದಿದೆ ಅಲ್ವಾ? ಈ ಥರ ಬಂದಿದ್ರೆ ಇದನ್ನ ಛೇಕಾನುಪ್ರಾಸ ಅಂತ ಕರೀತಾರೆ. ಇನ್ನೊಂದು ಉದಾಹರಣೆ ನೋಡಿ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ನೀಡಿ ನೀಡಿ ಕೆಟ್ಟರು. ಇಲ್ಲಿ ಮೊದಲನೇ ಸಾಲಲ್ಲಿ ಮಾಡಿ ಮಾಡಿ ಅನ್ನೋದು ಕ್ರಮವಾಗಿ ಬಂದಿದೆ, ಎರಡನೇ ಸಾಲಲ್ಲಿ ನೀಡಿ ನೀಡಿ ಅನ್ನೋದು ಕ್ರಮವಾಗಿ ಬಂದಿದೆ. ಇದು ಸಹ ಛೇಕಾನುಪ್ರಾಸನೆ. ಅರ್ಥ ಆಗ್ತಿದೆ ಅಲ್ವಾ?
ಶಬ್ದಾಲಂಕಾರದಲ್ಲಿ ಅನುಪ್ರಾಸ ಮೊದಲನೇ ವಿಧ. ಅನುಪ್ರಾಸ ಅಂತಂದರೆ ಕಾವ್ಯದ ಸೌಂದರ್ಯ ಹೆಚ್ಚಿಸೋದಕ್ಕೆ ಅಕ್ಷರಗಳ ಪುನರಾವರ್ತನೆ ಆದರೆ ಅದನ್ನು ಅನುಪ್ರಾಸ ಅಂತ ಕರೆದ್ರು. ಈ ಅನುಪ್ರಾಸ ಎರಡು ರೀತಿಯಲ್ಲೇ ಆಗುತ್ತೆ. ಒಂದು ಛೇಕಾನುಪ್ರಾಸ, ಮತ್ತೊಂದು ವೃತ್ಯಾನುಪ್ರಾಸ ಅಂತ. ವೃತ್ಯಾನುಪ್ರಾಸ ಅಂತಂದರೆ ಒಂದು ಅಥವಾ ಎರಡು ಅಕ್ಷರ ಪ್ರತಿ ಪಾದದಲ್ಲಿ ಪುನರಾವರ್ತನೆಯಾದರೆ ಅದನ್ನು ವೃತ್ಯಾನುಪ್ರಾಸ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಎಳೆಗಿಳಿಗಳ ಬಳಗಂಗಳ ಈ ಥರ ಪದ್ಯ ಕೇಳಿದಿರಲ್ವಾ ಅದು, ಅಥವಾ ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ ಕೂಸು, ಇಲ್ಲಿ ಕೂಸು ಕೂಸು ಅಂತ ಬಂದಿದೆಯಲ್ವಾ, ಇಲ್ಲಿ ಸಕಾರ ಬಂದಿದೆ, ಒಂದೇ ಒಂದು ವರ್ಣ ಪುನರಾವರ್ತನೆ ಆಗ್ತಾ ಇದೆ, ಇದು ವೃತ್ಯಾನುಪ್ರಾಸ. ಇನ್ನು ಎರಡು ಅಕ್ಷರಗಳು ಜೊತೆ ಜೊತೆಯಾಗಿ ಬಂತು ಅಂದರೆ ಅದನ್ನು ಛೇಕಾನುಪ್ರಾಸ ಅಂತ ಕರೀತಾರೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ನೀಡಿ ನೀಡಿ ಕೆಟ್ಟರು, ಇದು ಛೇಕಾನುಪ್ರಾಸಕ್ಕೆ ಉದಾಹರಣೆ. ಇನ್ನು ನೆಕ್ಸ್ಟ್ ಶಬ್ದಾಲಂಕಾರದಲ್ಲಿ ಎರಡನೇ ವಿಧ ಯಮಕ. ಏನು ಯಮಕಾಲಂಕಾರ ಅಂತ ಅಂದರೆ, ನಾವಿಲ್ಲಿವರೆಗೂ ಛೇಕಾನುಪ್ರಾಸ ವೃತ್ಯಾನುಪ್ರಾಸದಲ್ಲಿ ಒಂದಕ್ಷರ ಎರಡಕ್ಷರ ಅಂತ ನೋಡ್ತಾ ಇದ್ವಿ. ಆದರೆ ಇಲ್ಲಿ ಕಾವ್ಯದ ಸೌಂದರ್ಯವನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳಿಂದ ಕೂಡಿದಂತಹ ಪದಗಳು ಅಥವಾ ಪದ ಭಾಗ ಪ್ರತಿ ಪದ್ಯದಲ್ಲಿಯೂ ಆದಿ ಮಧ್ಯ ಅಂತ್ಯದಲ್ಲಿ ನಿಯತವಾಗಿ ಪುನರಾವರ್ತನೆಯಾದರೆ ಅದನ್ನು ನಾವು ಯಮಕ ಅಲಂಕಾರ ಅಂತ ಕರಿತೀವಿ. ನೋಡಿ, ಇಲ್ಲಿ ಯಮಕ, ಇಲ್ಲಿ ಮೂರು ವರ್ಣಗಳಿದಾವಲ್ವ, ಮೂರು ವರ್ಣ ಅಂತಂದರೆ ಅದು ಯಮಕದ್ದು ಅಂತ ಅರ್ಥ ಮಾಡ್ಕೊಳ್ಳಿ. ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಅಕ್ಷರಗಳಿಂದ ಕೂಡಿದಂಥ ಪದಗಳು ಬಂತು ಅಂದರೆ ಅದು ಯಮಕ ಅಲಂಕಾರ. ಉದಾಹರಣೆ ಪದ್ಯವನ್ನು ನೋಡಿ. ಅಲ್ಲಿಗಲ್ಲಿಗೆ ಬೆಳೆದ ಬೆಳೆಗಳಿಂ ಮೆಳೆಗಳಿಂ ದಲ್ಲಿಗಲ್ಲಿಗೆ ವನಸ್ಥಳಗಳಿಂ ಕೊಳಗಳಿಂ ದಲ್ಲಿಗಲ್ಲಿಗೆ ರನ್ನದರೆಗಳಿಂ ಕೆರೆಗಳಿಂ. ಈ ಮೂರು ಸಾಲಿನ ಪದ್ಯವನ್ನು ನೋಡಿ. ಆರಂಭದಲ್ಲಿ ಅಲ್ಲಿಗಲ್ಲಿಗೆ ಅಂತ ಬಂದಿದೆ ಅಲ್ವಾ, ಅಲ್ಲಿಗಲ್ಲಿಗೆ, ಇಲ್ಲಿ ಮೂರು ವರ್ಣಕ್ಕಿಂತ ಹೆಚ್ಚಿನ ವರ್ಣನೇ ಇದೆ ಇಲ್ಲಿ ಅಲ್ಲಿಗಲ್ಲಿಗೆ ಅನ್ನೋ ಕಡೆ. ಎರಡನೇ ಸಾಲು ನೋಡಿ, ದಲ್ಲಿಗಲ್ಲಿಗೆ ಅಂತ ಇದೆ. ಇಲ್ಲಿ ದಲ್ಲಿಗಲ್ಲಿಗೆ ಅಂತ ಆಗಲ್ಲ, ದಕಾರ ಬಿಟ್ಟರೆ ಮತ್ತೆ ಅಲ್ಲಿಗಲ್ಲಿಗೆ ಬಂತಲ್ವಾ, ಅಲ್ಲಿಗಲ್ಲಿಗೆ ಅಂತ ಕ್ರಮವಾಗಿ ಬಂದಿದೆ. ಇಲ್ಲೂ ಸಹ ಮೂರಕ್ಕಿಂತ ಹೆಚ್ಚಿನ ಅಕ್ಷರಗಳೇ ಬರ್ತಾ ಇದೆ. ನೆಕ್ಸ್ಟ್ ಮೂರನೇ ಸಾಲೂ ಸಹ ದಲ್ಲಿಗಲ್ಲಿಗೆ ಅಂದರೆ ಅಲ್ಲಿಗಲ್ಲಿಗೆ ಅನ್ನೋ ಅರ್ಥ. ಇದು ಯಮಕಾಲಂಕಾರಕ್ಕೆ ಉದಾಹರಣೆ. ಇನ್ನು ನೆಕ್ಸ್ಟ್ ಶಬ್ದಾಲಂಕಾರದ ಮೂರನೇ ವಿಧ ಚಿತ್ರಕವಿತ್ವ. ಏನು ಚಿತ್ರಕವಿತ್ವ ಅಂತಂದರೆ ನೋಡಿ, ಸಾಹಿತ್ಯ ಕೃತಿಗಳಲ್ಲಿ ವ್ಯಂಗ್ಯಾರ್ಥ ಗೌಣವಾದರೂ ಸಹ ಅದು ವ್ಯಕ್ತವಾಗದಲೇ ಇದ್ದರೆ ಅದನ್ನು ಚಿತ್ರಕವಿತ್ವ ಅಂತ ಹೇಳ್ತಾರೆ. ಕಾವ್ಯವನ್ನು ರಚನೆ ಮಾಡಬೇಕಾದ್ರೆ ಅಕ್ಷರಗಳನ್ನು ಅಥವಾ ಪದಗಳನ್ನು ಕುಶಲತೆಯಿಂದ ಆರಿಸಿ ಅದನ್ನು ಜೋಡಿಸ್ಕೊಂಡು ಕವಿಗಳು ಉಂಟು ಮಾಡುವಂತಹ ಶಬ್ದ ವಿಶೇಷವನ್ನು ನಾವು ಚಿತ್ರಕವಿತ್ವ ಅಂತ ಕರಿಬೋದು. ನೋಡಿ, ಇದು ಪ್ರತಿಯೊಬ್ಬ ಕವಿಯಿಂದ ಕವಿಗೆ ಭಿನ್ನವಾಗಿರುತ್ತೆ. ಅವನ ಶಬ್ದ ವೈಖರಿ ಇರ್ಬೋದು, ಅಥವಾ ಅಭ್ಯಾಸ ಬಲದಿಂದಲೂ ಸಹ ಇದು ಬರ್ಬೋದು, ಅಥವಾ ಬುದ್ಧಿ ಸಾಮರ್ಥ್ಯಗಳಿಂದಲೂ ಸಹ ಈ ಚಿತ್ರಕವಿತ್ವ ರೂಢಿಯಾಗ್ಬೋದು. ಇದೇ ಮುಖ್ಯ ಕಾರಣವನ್ನಾಗಿಸ್ಕೊಂಡು ನಾವು ಚಿತ್ರಕವಿತ್ವವನ್ನು ಹಲವಾರು ವಿಭಾಗಗಳಾಗಿ ಮಾಡ್ಬೋದು. ಆಗಲೇ ಹೇಳಿದ್ನಲ್ವಾ, ಏಕಾಕ್ಷರ, ದ್ವಯಾಕ್ಷರ, ತ್ರಯಾಕ್ಷರ ಅಂತ. ಅದನ್ನು ಬಿಟ್ಟು ಇನ್ನೂ ಹಲವು ವಿಧಗಳಿರ್ತವೆ. ಹಾರಬಂಧ, ಮರಜಬಂಧ, ನಿರೋಷ್ಟ್ಯ, ಆತಲವ್ಯ, ಇನ್ನೂ ಹಲವು ವಿಧಗಳು ಈ ಚಿತ್ರಕವಿತ್ವದಲ್ಲಿ ಬರ್ತವೆ. ಇದು ಕವಿಯ ಅನುಭವಕ್ಕೆ ಅಥವಾ ಅಭ್ಯಾಸ ಬಲದಿಂದ ಆ ಶಬ್ದ ವೈಖರಿಯನ್ನು ಯಾವ ರೀತಿ ಬಳಕೆ ಮಾಡ್ಕೊತಾನೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಉದಾಹರಣೆ ಪದ್ಯಗಳನ್ನ ಕೊಟ್ಟಿದ್ದೀನಿ ನೋಡಿ, ಮೂರು ಏಕಾಕ್ಷರಿ, ದ್ವಯಾಕ್ಷರಿ ಹಾಗೆ ತ್ರಯಕ್ಷರಿಗೂ ಸೇರಿಸಿ ಕೊಟ್ಟಿದ್ದೀನಿ. ನಂದದ ನಂದನ ನಿನ್ನೊಂದು ನಂದದ ಮೈ ಮುಂದೆ ನಿಂದು ನೆಂದೆ ಮುದದಿ ಇಂದಂದಿಂದುಂದೆನ್ನದೆ ನೀಂ ನಿಂದು ಮನ್ಮನದೆ ನೆಮ್ಮಿ ನಿಂದಿ ಮುದಂ. ಈ ನಾಲ್ಕು ಸಾಲಿನ ಪದ್ಯದಲ್ಲಿ ಮೂರು ಅಕ್ಷರಗಳು ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ನೋಡಿ.
ನಂದದ ನಂದನ ನಿನ್ನೊಂದದ ಮೈ ಮುಂದೆ, ಇಲ್ಲಿ ನ ದ, ಮ ಈ ಮೂರು ಅಕ್ಷರಗಳು ಕ್ರಮವಾಗಿ ಬರ್ತಾ ಇದೆ.
ನೋಡಿ, ಈ ಥರ ರಚನೆಯಲ್ಲಿ ಶಬ್ದಗಳನ್ನು ಯಾವ ರೀತಿ ಕಟ್ಟಿದ್ದಾರೆ ಅನ್ನೋ ಶಬ್ದ ವೈಖರಿಯನ್ನು ನೋಡ್ತೀವಿ. ಹಾಗೆ ಅಕ್ಷರಗಳ ಮೆರವಣಿಗೆ ಯಾವ ರೀತಿ ಇದೆ ಅನ್ನೋದನ್ನು ಬಿಟ್ಟರೆ ಇನ್ನೇನು ಕಾಣೋದೇ ಇಲ್ಲ. ಮುಖ್ಯವಾಗಿ ನಾವಿಲ್ಲಿ ಈ ಪದ್ಯದ ಅರ್ಥ ಏನು ಹೇಳ್ತಾ ಇದೆ ಅನ್ನೋದನ್ನು ಬಿಟ್ಟು ಶಬ್ದ ಯಾವ ರೀತಿ ಬಳಕೆಯಾಗಿದೆ ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಓಕೆನಾ?
ನೋಡಿ, ಈ ಪ್ರಕಾರವನ್ನು ನಾವೇನಂತ ಕರಿಬೋದು? ಚಿತ್ರಕವಿತ್ವದಲ್ಲಿ ತ್ರಯಕ್ಷರಿ ಅಂತ ಕರಿಬೋದಲ್ವಾ? ಮೊದಲನೇ ವಿಧ ತ್ರಯಕ್ಷರಿ ಅಂತ. ನೋಡಿ, ಕವಿಯ ಚಮತ್ಕಾರಕ್ಕೆ ಬಿಟ್ಟಿದ್ದು ಎಷ್ಟು ವಿಧಗಳಾಗಿ ಬೇಕಾದ್ರೂ ಮಾಡ್ಕೊಬೋದು. ಇಲ್ಲಿ ಮೂರು ಅಕ್ಷರಗಳನ್ನ ಬಳಕೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಇದನ್ನು ತ್ರಯಕ್ಷರಿ ಅಂತ ಕರಿಬೋದು. ಇವಾಗ ನೆಕ್ಸ್ಟ್ ಇವಾಗ ಎರಡಕ್ಷರ ಅಂದರೆ ದ್ವಯಕ್ಷರಿ. ಮಾನಿನಿ ಮುನ್ನ ಮಾಂ ನೀನೇ ನೀನ ನಿನ್ನದು ಮಾನಮೇಂ ಮಾನ ಮಾನನೆ ಮುನ್ನ ನಿನ್ನತ ಮಾನ ಮಾನಿನೇ ಮುನ್ನಿನಾಂ. ನೋಡಿ, ಈ ಪದ್ಯವನ್ನು ಓದಬೇಕಾದ್ರೆ ನಮಗೆ ಎರಡಕ್ಷರ ಕಿವಿ ಬೀಳ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಮಾನ ಮಾನ ಮಾನಿ ಈ ಥರ ಅಲ್ವಾ? ಈ ಮಾನ ಎರಡಕ್ಷರ, ಮ ಪ್ಲಸ್ನ ಎರಡು ಅಕ್ಷರದಲ್ಲಿ ರಚನೆಯಾಗಿರುವಂತಹ ಚಿತ್ರಕವಿತ್ವದ ವಿಧ ಯಾವುದು ಅಂದರೆ ದ್ವಯಕ್ಷರಿ. ಇದು ನೆಕ್ಸ್ಟ್ ಏಕಾಕ್ಷರದಲ್ಲೂ ಕವಿಗಳು ರಚನೆ ಮಾಡ್ತಾರೆ. ಯಾವ ಥರ ಇರುತ್ತೆ ಅದು ಅಂತ ಅಂದರೆ ಕೇವಲ ಒಂದೇ ಒಂದು ಅಕ್ಷರ ಕಂಟಿನ್ಯೂಸ್ ಆಗಿ ಪುನರಾವರ್ತನೆ ಆಗೋದು. ನಿನ್ನ ನಂ ನಿನ್ನ ನೇಮ್ ನಿನ್ನಾನು ನನ್ನನ ನಿನ್ನ ನನ್ನಂ ನಿನ್ನಂ ನಿನ್ನ ನಾಂ ನಾಂ ನೀನೆನೆ ನಿನ್ನಂ ನನ್ನಿ ನಿನ್ನ ನ ನೀನೆನ್ನೆನ್ನೆ. ನೋಡಿ, ಇಲ್ಲಿ ಬರೀ ನ ಅನ್ನೋ ವರ್ಣ ಕಂಟಿನ್ಯೂಸ್ ಆಗಿ ಪುನರಾವರ್ತನೆ ಆಗಿದೆ. ನಿನ್ನ ನನ್ನ ನಿನ್ನ ನನ್ನ ಅನ್ಕೊಂಡು ಅಲ್ವಾ? ಎಲ್ಲ ಕಡೆ ಬರೀ ನಾ ಅನ್ನೋದೇ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಇದನ್ನು ಏಕಾಕ್ಷರಿ ಅಂತ ಕರೀತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಅಲಂಕಾರ ಅಂದರೆ ಏನು, ಅಲಂಕಾರದಲ್ಲಿ ಎಷ್ಟು ವಿಧಗಳು ಬರ್ತವೆ, ಅದರಲ್ಲಿ ಮುಖ್ಯವಾಗಿ ಶಬ್ದಾಲಂಕಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಅರ್ಥಾಲಂಕಾರ ಅಂದರೆ ಏನು, ಅದರಲ್ಲಿ ಎಷ್ಟು ವಿಧಗಳು ಬರ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.